ನಮಸ್ಕಾರ ವೀಕ್ಷಕರೇ, 2024ನೇ ಸಾಲಿನ ಸಾರ್ವಜನಿಕ ಗಣೇಶೋತ್ಸವದ ಸಂಭ್ರಮವನ್ನು ನಮ್ಮ ಕುಡ್ಲ ವಾಹಿನಿಯಲ್ಲಿ ವೀಕ್ಷಣೆ ಮಾಡ್ತಾ ಇದ್ದೀರಿ. ಮಂಗಳೂರಿನ ಪರಿಸರದಲ್ಲಿ ಬೇರೆ ಬೇರೆ ಕಡೆ ಅನಾದಿಯಿಂದ ನಡೀತಾ ಬಂದಿರತಕ್ಕಂತಹ ಉತ್ಸವಗಳಲ್ಲದೆ ಇತ್ತೀಚಿನ ವರ್ಷಗಳಲ್ಲಿ ಕೂಡ ಬಹಳ ವಿಜೃಂಭಣೆಯಿಂದ ನಡೀತಾ ಇರುವಂತಹ ಅನೇಕ ಗಣೇಶೋತ್ಸವದ ಕಾರ್ಯಕ್ರಮಗಳ ಒಂದು ವಿಸ್ತೃತವಾದಂಥ ವರದಿಯನ್ನು ಕೊಡುವ ಉದ್ದೇಶ ನಮ್ಮದು. ನಮ್ಮ ಜಿಲ್ಲೆಯಲ್ಲಿ ಮತ್ತು ಹೊರ ಜಿಲ್ಲೆಗಳಲ್ಲಿ ಎಲ್ಲ ಕಡೆ ಕೂಡ ಬಹಳ ಸಂಭ್ರಮದಿಂದ 1, 2, 3 ದಿವಸಗಳ ಉತ್ಸವ ನಡೀತಾ ಇರುವಂಥದ್ದು. ನಾನೀಗ ಇಲ್ಲಿ ಮಂಗಳೂರಿಂದ ಮಡಿಕೇರಿಗೆ ಹೋಗುವಂತಹ ಹೆದ್ದಾರಿಯ ಬದಿಯಲ್ಲಿದ್ದೇನೆ. ಬಹಳ ಸುಮಾರು ಅರ್ಧ ಶತಮಾನಗಳ ಇತಿಹಾಸ ಇರತಕ್ಕಂತಹ ಪರಂಗಿಪೇಟೆ ಹಿಂದೂ ಧಾರ್ಮಿಕ ಸೇವಾ ಸಮಿತಿಯವರು ನಡೆಸ್ತಾ ಇರತಕ್ಕಂತಹ ಸಾರ್ವಜನಿಕ ಗಣೇಶೋತ್ಸವ ಈಗ 42ನೇ ವರ್ಷಕ್ಕೆ ಪದಾರ್ಪಣೆ ಮಾಡಿದೆ. ಬಹಳ ವಿಜೃಂಭಣೆಯಿಂದ ಇಲ್ಲಿ ಕಾರ್ಯಕ್ರಮ ನಡೀತಾ ಇರುವಂಥದ್ದು. ಗಣೇಶನ ಪೂಜೆ ಉತ್ಸವ ಮಾತ್ರ ಅಲ್ಲದೆ ಇಲ್ಲಿ ಕೊರಳು ಹಬ್ಬ, ತೆನೆ ಹಬ್ಬ ಕೂಡ ನಡೀತಾ ಇದೆ. ಅದರ ಜೊತೆಗೆ ಬೇರೆ ಬೇರೆ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಇದೆ. ಬಹಳ ಮುಖ್ಯವಾಗಿ ಹಿಂದೂ ಸೇವಾ ಸಮಿತಿ ಪರಂಗಿಪೇಟೆಯಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಮಾಡ್ತಾ ಇದೆ. ಬರೀ ಹಬ್ಬ ಹರಿದಿನ ಉತ್ಸವ ಮಾತ್ರ ಅಲ್ಲ, ಸಮಾಜಮುಖಿಯಾದಂಥ ಕೆಲಸಗಳು ತುಂಬ ಮಾಡ್ತಾ ಇದೆ. ಅದರ ಜೊತೆಗೆ ಈ ಸಮಿತಿ ಭಾಳ ಶಿಸ್ತುಬದ್ಧವಾಗಿ ಒಂದು ದೊಡ್ಡ ಸದಸ್ಯರ ತಂಡವನ್ನು ಹೊಂದಿಕೊಂಡು ಪ್ರತಿ ವರ್ಷ ಕೂಡ ಇಡೀ ಊರಿನವರನ್ನು ಸೇರಿಸಿಕೊಂಡು ಬೇರೆ ಬೇರೆ ಕಲಾವಿದರನ್ನು ಮತ್ತು ಬೇರೆ ಬೇರೆ ರೀತಿಯ ಧಾರ್ಮಿಕ ಮುಖಂಡರನ್ನು ಸೇರಿಸಿಕೊಂಡು ಈ ಉತ್ಸವವನ್ನು ನಡೆಸಿಕೊಂಡು ಬಂದಿರುವಂಥದ್ದು. ಇಲ್ಲಿ ಈ ವರ್ಷ ಇದರ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇರತಕ್ಕಂಥವರು ಶ್ರೀಯುತ ಎಸ್ ಅಶೋಕ್ ಶೆಟ್ಟಿ ಅವರು, ಕುಂಪಣ ಮಜಲ್ನವರು, ಯುವಕ. ಎಲ್ಲರೂ ಕೂಡ ಸೇರಿಸಿಕೊಂಡು ಇದನ್ನು ನಡೆಸ್ತಾ ಇದ್ದಾರೆ. ಅವರನ್ನು ಕೇಳುವ ಈ ಸಲದ ಒಂದು ಉತ್ಸವದ ತಯಾರಿ ಹೇಗೆ ನಡೆಯಿತು, ಈಗ ಅದು ಹೇಗೆ ಮುಂದುವರಿತಾ ಇದೆ ಅಂತೇಳಿ. ಅಶೋಕ್ ನಮಸ್ತೆ. ನಮ್ಮ ಪರಂಗಿಪೇಟೆಯ ಒಂದು ಗಣೇಶೋತ್ಸವ ಅಂತ ಹೇಳಿದರೆ ಅದಕ್ಕೊಂದು ವಿಶೇಷವಾದಂಥ ಮಹತ್ವ ಇದೆ. ಈಗ ಈ ಸಲ ನೀವು ಅಧ್ಯಕ್ಷರಾಗಿದ್ದೀರಿ. ನೀವು ಅಧ್ಯಕ್ಷರಾದ ಆರಂಭದಿಂದ ಈ ಒಂದು ಸಿದ್ಧತೆಗಳ ಬಗ್ಗೆ ಏನು ನಡೆಯಿತು ಹೇಳಿ?
ನಾವಂದರೆ ಪೂಂಜರ ನೇತೃತ್ವದಲ್ಲಿ ಈ ಗಣಪತಿ ಹಬ್ಬವನ್ನು ಆಚರಿಸ್ತೇವೆ. ನಾವೊಂದು 100 ಮಂದಿ ಸ್ವಯಂ ಸೇವಕರು ಕಾರ್ಯಕರ್ತರಿದ್ದೇವೆ, ಒಟ್ಟಿಗಾಗಿ ಸೇರಿ ಮಾಡೋದು. ಹಾಗೆ
ನಾವು 2 ತಿಂಗಳಿಂದ ತಯಾರಿ ನಡೆಸ್ತಾ ಇದ್ದೇವೆ.
ಈಗ ಅಶೋಕ್ ಶೆಟ್ಟರು ಈ ಸಲದ ಅಧ್ಯಕ್ಷರು, ಈ ಹಿಂದೆ ಹೇಗೆ ನಡ್ಕೊಂಡು ಬಂತೋ ಅದೇ ರೀತಿಯಲ್ಲಿ ಮುಂದುವರಿತಾ ಇದೆ ಅಂತ ಹೇಳಿದ್ದಾರೆ. ಆದರೆ ಇಲ್ಲಿ ಒಂದು ಹಿಂದೂ ಸಂಘಟನೆ ಮತ್ತು ಈ ಒಂದು ಸಾರ್ವಜನಿಕ ಗಣೇಶೋತ್ಸವಕ್ಕೆ ಒಂದು ಹೊಸ ಸ್ಪರ್ಶ ಉಂಟಾಗಬೇಕು ಅಂತ ಇದ್ದರೆ ಅದಕ್ಕೆ ಬಹಳ ಮುಖ್ಯ ಕಾರಣೀಭೂತರಾದವರು ಹಿಂದೂ ಸೇವಾ ಸಮಿತಿಯ ಒಬ್ಬ ಪ್ರಧಾನ ಕಾರ್ಯದರ್ಶಿ ಆಗಿರತಕ್ಕಂಥ ಮತ್ತು ಈ ಒಂದು ಉತ್ಸವದಲ್ಲಿ ಆರಂಭದಿಂದಲೂ ಕೂಡ ಮುಂದಾಳತ್ವವನ್ನು ವಹಿಸಿಕೊಂಡಿರತಕ್ಕಂಥ ಸಮಾಜ ಸೇವಾ ಕಾರ್ಯಕರ್ತರಾದಂಥ ಕೆ ಕೆ ಪೂಂಜಾ ಅವರು, ಕೃಷ್ಣಕುಮಾರ್ ಪೂಂಜಾ ಅವರು ಒಂದು ರೀತಿಯಲ್ಲಿ ನಿಸ್ಪೃಹತೆಯಿಂದ ಸೇವಾ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ.
ಈ ಪರಿಸರದಲ್ಲಿ ತುಂಬ ಜನಾನುರಾಗಿಗಳು ಮಾತ್ರ ಅಲ್ಲದೆ ನಮ್ಮ ಜಿಲ್ಲೆಯಲ್ಲಿ ಬೇರೆ ಬೇರೆ ಸಂಘಟನೆಗಳಲ್ಲಿ ಕೂಡ ಅವರು ಜೊತೆಯಲ್ಲಿ ಇರತಕ್ಕಂಥವರು. ಈಗ ಅವರನ್ನು ನಾವು ಮಾತಾಡಿಸಬೇಕು. ಪೂಜ್ಯರೇ, ಪ್ರತಿ ವರ್ಷ ಕೂಡ ಇಲ್ಲಿಯ ಯುವಕರನ್ನು ಮತ್ತು ಎಲ್ಲ ನಾಗರಿಕರನ್ನು ಒಟ್ಟು ಸೇರಿಸಿಕೊಂಡು ಈ ಉತ್ಸವ ಮುಂದೆ ಹೋಗುವಾಗೆ ಅದರ ಹಿಂದೆ ಒಬ್ಬ ಚಾಲಕ ಶಕ್ತಿಯಾಗಿ ನೀವು ಕೆಲಸ ಮಾಡ್ತಾ ಇದ್ದೀರಿ. ಇದು ಹೇಗೆ ನಡೀತಾ ಬಂತು? ಈ ವರ್ಷದ ಸಿದ್ಧತೆಗಳೆಲ್ಲ ಹೇಗಾಯಿತು ಹೇಳಿ.
2 ತಿಂಗಳ ಹಿಂದೆ ನಾವು ಎಸ್ ಅಶೋಕ್ ಶೆಟ್ಟರ ನೇತೃತ್ವದಲ್ಲಿ ಈ ಸಮಿತಿಯನ್ನು ರಚನೆ ಮಾಡಿದ್ದೇವೆ. ಇದಕ್ಕೆ ಪ್ರಧಾನ ಕಾರ್ಯದರ್ಶಿಯಾಗಿ ಪ್ರಶಾಂತ್ ತುಂಬೆ ಅವರು ಕೆಲಸ ಮಾಡ್ತಾ ಬಂದಿದ್ದಾರೆ. ಇದಕ್ಕೆ ಸುಮಾರು 2 ತಿಂಗಳ ಶ್ರಮ ಬೇಕು. ಅಂದರೆ ಇಲ್ಲಿ ಒಂದು ತೆನೆ ಹಬ್ಬ ಇದು ಭಾಳ ಜೋರಾಗಿ ನಡೀತದೆ. ಅಂದರೆ ಸುಮಾರು 4,000ದಷ್ಟು ಜನ ಇಲ್ಲಿಂದ ತೆನೆ ಕೊಂಡೋಗಿ ಇವತ್ತು ಹೊಸ ಅಕ್ಕಿ ಊಟ, ಮನೆ ತುಂಬಿಸುವ ಕೆಲಸಗಳನ್ನು ಮಾಡ್ತಾರೆ.
ಯಾವ ಯಾವ ಕಡೆಯಿಂದ ಬರ್ತಾರೆ?
ಸಾಧಾರಣ ಈ ಕಡೆ ಮಂಗಳೂರು ಕಡೆಯಿಂದಲೂ ಬರ್ತಾರೆ, ಈ ಕಡೆ ಬೀಚ್ ರೋಡು ಬಂಟ್ವಾಳದಿಂದ ಬರ್ತಾರೆ. ಅದಲ್ಲದೆ ಸುಮಾರು 52 ದೇವಸ್ಥಾನಗಳು, ಭಜನಾ ಮಂದಿರಗಳು ನಿನ್ನೆನೇ ಇಲ್ಲಿಂದ ತೆನೆ ಕೊಂಡೋಗಿ ಅವರು ಈ ಸಂಭ್ರಮವನ್ನು ನಮ್ಮಲ್ಲಿಂದ ತೆನೆ ಕೊಂಡೋಗಿ ಆಚರಿಸ್ತಾರೆ. ನಾವು 1 ಎಕರೆ ಗದ್ದೆಯಲ್ಲಿ ಈ ತೆನೆಯನ್ನು ಇದಕ್ಕಂತಲೇ ಮಾಡಿದ್ದೇವೆ. 120 ದಿನದ ಹಿಂದೆ ದಿನ ಲೆಕ್ಕ ಮಾಡಿ ಈ ಕಾರ್ಯಕ್ರಮವನ್ನು ಮಾಡಿದ್ದೇವೆ ತೆನೆ ಹಬ್ಬಕ್ಕಾಗಿ. ಅದಕ್ಕಂತಲೇ ಪೈರು ಮಾಡಿ ಅದನ್ನು ಕೊಯ್ದು ತಂದು ಇಲ್ಲಿ ಬಂದಂಥ ದೇವಸ್ಥಾನಗಳಿಗೆ ಕೊಡುವಂಥದ್ದು, ಮತ್ತು ನಮ್ಮ ಇದು ಇವತ್ತು ಕಟ್ಟಿ ಕೊಡುವಂಥದ್ದು. ಈ ತೆನೆಯನ್ನು ಕಟ್ಟಲಿಕ್ಕೆ ಅದಕ್ಕೆ ಬೇಕಾದಂಥ 5 ಎಲೆಗಳನ್ನು ಸುಮಾರು 100 ಜನ ಹೆಂಗಸರು ಬೆಳಗಿಂದ ಸಂಜೆವರೆಗೆ ಕೂತು ಅದನ್ನು ಕಟ್ಟಿ ಇವತ್ತು 4,500 ತೆನೆ ಗೊಂಚಲನ್ನು ಜನರಿಗೆ ಹಂಚಿದ್ದಾರೆ.
ಸಾಮಾನ್ಯ ಎಷ್ಟು ಹೊತ್ತಿಗೆ ಪ್ರಾರಂಭ ಆಗ್ತದೆ ಇದು?
ಬೆಳಿಗ್ಗೆ 7 ಗಂಟೆಗೆ ಪ್ರಾರಂಭ ಆಗ್ತದೆ.
ಆಗ ಗಣೇಶ ಪ್ರತಿಷ್ಠೆ ಆಗಿರ್ತದ?
7 ಗಂಟೆಗೆ ಪ್ರತಿಷ್ಠೆ ಆಗ್ತದೆ. ಪ್ರತಿಷ್ಠೆ ಆದ ಕೂಡಲೇ ಒಂದು ಚಿಕ್ಕ ಸಭಾ ಕಾರ್ಯಕ್ರಮ ಆಗಿ ತೆನೆ ಹಂಚುವ ಕಾರ್ಯಕ್ರಮ 10 ಗಂಟೆವರೆಗೆ ನಡೀತದೆ. 10 ಗಂಟೆ ನಂತರ ಭಜನೆ ನಡೀತದೆ. ಅದರ ಎಡೆಯಲ್ಲಿ 9 ಗಂಟೆಯಿಂದ, 9 ಗಂಟೆ ಅಲ್ಲ, 8 ಗಂಟೆಯಿಂದಲೇ ಇವತ್ತು 108 ತೆಂಗಿನಕಾಯಿಯ ಗಣಯಾಗ ನಡೀತದೆ.
ಈಗ ಇವತ್ತಿನ ಕಾರ್ಯಕ್ರಮ ಮುಗಿದ ಮೇಲೆ ಈಗ ನಾಳೆ ಏನಿದೆ?
ನಾಳೆ ಬೆಳಿಗ್ಗೆ ಕೂಡ 108 ತೆಂಗಿನಕಾಯಿಯ ಗಣಯಾಗ, ಭಜನೆ, ಮಧ್ಯಾಹ್ನ ಮೇಲೆ ಯಕ್ಷ ತೆಲಿಕೆ, ಆಮೇಲೆ ನಾಟಕ, ಮತ್ತೆ ಬೆಳಗಿನವರೆಗೆ ಭಜನೆ ಪುನಃ ನಡೀತದೆ. ಮರುದಿನ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇರುವುದಿಲ್ಲ. ಬೆಳಿಗ್ಗೆ ಪುನಃ 108 ತೆಂಗಿನಕಾಯಿ ಗಣಯಾಗ, ಭಜನೆ, ಮಧ್ಯಾಹ್ನ ಮಹಾಪೂಜೆ, ಮಧ್ಯಾಹ್ನ ಮೇಲೆ ಮೆರವಣಿಗೆಗೆ ತಯಾರಿ.
ಸೇವಾ ಸಮಿತಿ ಎನ್ನುವಂಥದ್ದು ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಮಾಡ್ತಾ ಇದೆ. ಅದರಲ್ಲಿ ಗಣೇಶೋತ್ಸವ ಕೂಡ ಒಂದು.
ಹೌದು.
ಈಗ ನೀವು ಹಮ್ಮಿಕೊಳ್ಳುವಂಥ ಜನರಿಗೆ ಉಪಯೋಗ ಆಗುವಂಥ ಒಂದು ಕಾರ್ಯಕ್ರಮದ ಬಗ್ಗೆ ಸ್ವಲ್ಪ ಹೇಳಿ ಅಂತೆ.
ನಾವು ಫರಂಗಿಪೇಟೆ ಹಿಂದೂ ಧಾರ್ಮಿಕ ಸೇವಾ ಸಮಿತಿಯ ಹೆಸರಿನಲ್ಲಿ 1983ರಲ್ಲಿ ಈ ಗಣೇಶೋತ್ಸವವನ್ನು ಪ್ರಾರಂಭ ಮಾಡಿ ಇವತ್ತು 42ನೇ ವರ್ಷದ ಉತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ನಾವು ಜನರಿಗೆ 3 ದಿನ ಗಣಪತಿಯ ಮೂರ್ತಿಯನ್ನಿಟ್ಟು ಆರಾಧನೆ.
ಮಾಡಿದರೆ ಉಳಿದ ದಿನಗಳಲ್ಲಿ ಸಮಾಜದ ಕಟ್ಟಕಡೆಯ ವ್ಯಕ್ತಿಯ ಕಣ್ಣೆರೆಸುವ ಮುಖಾಂತರ, ಸಮಾಜದ ಸೇವೆ ಮಾಡುವ ಮುಖಾಂತರ ಆ ಗಣೇಶನ ದೇವರ ಆರಾಧನೆ ಮಾಡಬೇಕು. ಅಂತೂ 365 ದಿನಗಳು ಕೂಡ ಸಮಾಜದ ಜೊತೆ ಸ್ಪಂದಿಸಿ ಸಮಾಜದ ಕೆಲಸ ಮಾಡುವ ಮುಖಾಂತರ ಈ ದೇವರ ಸೇವೆ ಮಾಡಬೇಕು. ಹಿಂದೂ ಸಮಾಜದ ಒಂದು ಅದರಲ್ಲಿರುವಂಥ ವಿಷಮತೆಯನ್ನು ಹೋಗಲಾಡಿಸುವ ದೃಷ್ಟಿಯಿಂದ ಕೆಲಸ ಆಗಬೇಕಂತ ದೃಷ್ಟಿಯಿಂದ ಸಾರ್ವಜನಿಕ ಗಣೇಶೋತ್ಸವ ಮಾತ್ರ ಅಲ್ಲ, ಸಾಮೂಹಿಕ ಸತ್ಯನಾರಾಯಣ ಪೂಜೆ, ವರಮಹಾಲಕ್ಷ್ಮಿ ಪೂಜೆಯನ್ನು ಕೂಡ ನಾವು ಆಚರಿಸ್ತೇವೆ. ವರಮಹಾಲಕ್ಷ್ಮಿ ಪೂಜೆಯಲ್ಲಿ 900 ಹೆಂಗಸರು ಬಂದು ಭಾಗವಹಿಸ್ತಾರೆ. ಆಮೇಲೆ ಇಲ್ಲಿ ಸನ್ಮಾನ್ಯ ವಿನಯ್ ಹೆಗ್ಡೆಯವರ ನಿಟ್ಟೆ ಯೂನಿವರ್ಸಿಟಿಯಿಂದ ಇಲ್ಲಿ ಒಂದು ಆರೋಗ್ಯ ಕೇಂದ್ರವನ್ನು ಕೂಡ ಅವರು ಕೊಟ್ಟಿದ್ದಾರೆ. ಅದನ್ನು ಇಲ್ಲಿ ನಾವು ನಡೆಸ್ತಾ ಇದ್ದೇವೆ. ಅದು ವಾರದಲ್ಲಿ 6 ದಿನ ನಡೀತದೆ. ಬೆಳಿಗ್ಗೆ 9ರಿಂದ 4 ಗಂಟೆವರೆಗೆ ಇರ್ತದೆ. ತಿಂಗಳಿಗೆ ಸುಮಾರು ಒಂದು 3000 ರೋಗಿಗಳು ಇಲ್ಲಿಂದ ಧರ್ಮಾರ್ಥವಾಗಿ ಮದ್ದು ಪಡ್ಕೊಂಡು ಹೋಗ್ತಾರೆ. ಹಾಗೆಯೇ ರಕ್ತದಾನ ಶಿಬಿರಗಳು 30 ವರ್ಷದಿಂದ ನಡೀತಾ ಬಂದು ಈಗ 128 ರಕ್ತದಾನ ಶಿಬಿರಗಳು ಆಗ್ತಾ ಇದೆ. ಈಗ ಅದಕ್ಕೆ ಇದರಲ್ಲಿ ಒಂದು ನಮಗೆ ಕಿರೀಟಪ್ರಾಯವಾದಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದೇವೆ. ಪ್ರಧಾನಮಂತ್ರಿಗಳ ಒಂದು ಕೇಳಿಕೆ ಮೇರೆಗೆ ಕ್ಷಯರೋಗ ಮುಕ್ತ ಭಾರತ ಅಭಿಯಾನ 25ನ್ನು ನಾವು ಅಳವಡಿಸಿಕೊಂಡು ಪ್ರತಿ ತಿಂಗಳ 5ನೇ ತಾರೀಕಿಗೆ ಬೆಳಿಗ್ಗೆ 10 ಗಂಟೆಗೆ ಕ್ಷಯರೋಗಿಗಳಿಗೆ, ಬಡ ಕ್ಷಯರೋಗಿಗಳಿಗೆ 1,000 ರೂಪಾಯಿ ಮೌಲ್ಯದ ಆಹಾರ ಧಾನ್ಯಗಳನ್ನು ವಿತರಿಸ್ತಾ ಬಂದು ಈ ತಿಂಗಳಿಗೆ 2 ವರ್ಷ ಭರ್ತಿಯಾಯಿತು. ಅಂದರೆ ಒಂದು ರೋಗಿಗೆ 6 ತಿಂಗಳು ನಾವು ಆ ಕಿಟ್ಟನ್ನು ಕೊಡ್ತೇವೆ. ಇಷ್ಟರವರೆಗೆ 131 ರೋಗಿಗಳನ್ನು ನಾವು ಅಡಾಪ್ಟ್ ಮಾಡಿಕೊಂಡಿದ್ದೇವೆ. ಸುಮಾರು 8 ಲಕ್ಷ ರೂಪಾಯಿ ಇದಕ್ಕೆ ವಿನಿಯೋಗ ಮಾಡಿದ್ದೇವೆ, ಸಾರ್ವಜನಿಕರಿಂದ ಸಂಗ್ರಹ ಮಾಡಿ.
ಈಗ ಅಂಥ ಒಂದು ಭೀಕರ ಕಾಯಿಲೆ ಎಲ್ಲ ಇದ್ದವರು ನಿಮ್ಮನ್ನು ಸಂಪರ್ಕ ಮಾಡಿದರೆ ನಿಮಗೆ ಸಹಕರಿಸುವಂತಹ ಆಸ್ಪತ್ರೆಗಳೆಲ್ಲ ಯಾವುದಿಲ್ಲಿ?
ಈಗ ಸರ್ಕಾರದ ಕಾನೂನು ಪ್ರಕಾರ ಅದಕ್ಕೆ ಮದ್ದು ಅವರು ಧರ್ಮಾರ್ಥವಾಗಿ ಫ್ರೀ ಕೊಡ್ತಾರೆ. ಅಂದರೆ ಈ ಕ್ಷಯರೋಗ ನಿವಾರಣೆ ಆಗಬೇಕು ಅಂತಿದ್ರೆ ಎಷ್ಟು ಮದ್ದಿನ ಅವಶ್ಯಕತೆ ಇದೆಯೋ ಅಷ್ಟೇ ಅದಕ್ಕೆ ಆಹಾರ ಧಾನ್ಯದ ಅವಶ್ಯಕತೆ ಇದೆ. ಹಾಗಾಗಿ ಪ್ರಧಾನಿಯವರ ಕೇಳಿಕೆ ಏನಂದರೆ ಆಹಾರ ಧಾನ್ಯಗಳನ್ನು ಸಂಘ ಸಂಸ್ಥೆಗಳು, ಸಾರ್ವಜನಿಕರು ಬಡ ರೋಗಿಗಳಿಗೆ ಕೊಡಬೇಕು ಅಂತೇಳಿ ಆ ಕೆಲಸ ನಾವು ಮಾಡ್ತಾ ಇದ್ದೇವೆ.
ಆಗಲಿ, ಬಹಳ ಒಳ್ಳೆಯ ಮಾತನ್ನು ಹೇಳಿದಿರಿ ಕೃಷ್ಣಕುಮಾರ್ ಪೂಂಜಾ ಅವರೇ. ಧಾರ್ಮಿಕ ಸ್ವಾತಂತ್ರ್ಯ ಎನ್ನುವುದು ನಮಗೆ ಸಂವಿಧಾನ ಕೊಟ್ಟಿರುವಂಥ ಹಕ್ಕು. ಹಾಗಾಗಿ ಸಾರ್ವಜನಿಕವಾಗಿ ಒಂದು ಒಳ್ಳೆಯ ಕೆಲಸಗಳನ್ನು ಮಾಡುವಂಥ ಸಂಘಟನೆಗಳು ನಿರಂತರವಾಗಿ ಇರಬೇಕು. ಆ ಒಂದು ನಿಟ್ಟಿನಲ್ಲಿ ನೋಡುವುದಿದ್ರೆ ಹಿಂದೂ ಧಾರ್ಮಿಕ ಸೇವಾ ಸಮಿತಿ ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಇದೆ ಎನ್ನುವುದು ನಿಮ್ಮ ಮಾತಿನಿಂದ ವ್ಯಕ್ತ ಆಗ್ತದೆ.
ಹೌದು, ಇದರಲ್ಲಿ ಹಿಂದೂ ಇತರ ಸಮಾಜವನ್ನು ದ್ವೇಷಿಸದೆ ತಮ್ಮ ಸಮಾಜವನ್ನು ಸಂಘಟಿಸಿದ ಮುಖಾಂತರ ಅದರಲ್ಲಿರುವಂತಹ ಮೇಲು ಕೀಳು ಭಾವನೆಯನ್ನು ಹೋಗಲಾಡಿಸೋದ್ರಲ್ಲಿ ಏನೂ ತಪ್ಪಿಲ್ಲ ನಮ್ಮ ಮಹಾತ್ಮಾಜಿಯವರೇ ಹೇಳಿದ್ದಾರೆ.
ಈಗ ನಿಮ್ಮ ಕಾಲದಲ್ಲಿ ನಿಮ್ಮ ಹಿರಿಯರು ಮಾಡ್ತಾ ಇದ್ದದ್ದನ್ನು ನೀವು ಮುಂದುವರಿಸಿಕೊಂಡು ಹೋಗ್ತಾ ಇದ್ದೀರಿ.
ಈಗಿನ ಇಲ್ಲಿನ ಯುವಕರು ಯಾವ ರೀತಿಯ ಸಹಕಾರವನ್ನು ಕೊಡ್ತಾರೆ ನಿಮಗೆ?
ಈಗಿನ ಯುವಕರು ಕೂಡ ಅದೇ ರೀತಿ ನಮ್ಮಲ್ಲಿ ಸ್ಪಂದಿಸ್ತಾ ಇದ್ದಾರೆ, ಹೊಸ ಹೊಸ ಕಾರ್ಯಕರ್ತರು ಸೇರ್ತಾ ಇದ್ದಾರೆ. ಅದರ ಕಾರಣ ಇದು ನಿರಂತರ ನಡೀತದೆ, ಇದೊಂದು ನಿಂತ ನೀರಾಗೋದಿಲ್ಲ.
ಆಗಲಿ, ತುಂಬ ಸಂತೋಷ. ಪರಂಗಿಪೇಟೆಯ ಗಣೇಶೋತ್ಸವ ಎನ್ನುವಂಥದ್ದು ಒಂದು ರೀತಿಯಲ್ಲಿ ನಮ್ಮ ಜಿಲ್ಲೆಯಲ್ಲಿ ಒಂದು ಪ್ರಮುಖವಾದಂಥ ಸ್ಥಾನವನ್ನು ಪಡೆದಿರುವಂಥದ್ದು. ಇನ್ನು 50ನೇ ಸುವರ್ಣ ಮಹೋತ್ಸವಕ್ಕೆ ಸಮೀಪ ಇರತಕ್ಕಂತಹ ಉತ್ಸವ ಇದು. ಹಾಗಾಗಿ ಮುಂದಿನ ದಿನಗಳಲ್ಲಿ ಕೂಡ ಒಳ್ಳೆಯ ಕಾರ್ಯಕ್ರಮ ಮಾಡ್ತಾ ಮುಂದುವರಿಯಲಿ ಅಂತ ನಾವು ಆಶಿಸೋಣ. ನಮ್ಮ ಕಾರ್ಯಕ್ರಮ ಮುಂದುವರಿತದೆ.